ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಈ ದಿನ ದೇವರಾತ್ಮನು ನಮ್ಮ ಜೀವನದಲ್ಲಿ ಹೃದಯ ಭೂಮಿಯಲ್ಲಿ ಬಿತ್ತೋದಕ್ಕೆ ಇಷ್ಟಪಡುವಂತಹ ವಾಕ್ಯದ ಬೀಜ ಇದಾಗಿದೆ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 10ನೇ ವಚನ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 10ನೇ ವಚನ. ಯಾಕಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಈ ವಾಕ್ಯವನ್ನು ನಾವು ಅನೇಕ ಸಾರಿ ಕೇಳಿರ್ತೇವೆ. ನಂತರ ಸಾಮಾನ್ಯವಾಗಿ ಸಭೆಗಳಲ್ಲಿ ಸೇವಕರುಗಳು ನಮಗೆ ಈ ವಾಕ್ಯವನ್ನ ಹೇಳಿರ್ತಾರೆ. ಏನ್ ಹೇಳುತ್ತೆ ಈ ವಾಕ್ಯ ಅಂದ್ರೆ, ಯಾಕಂದ್ರೆ ಪ್ರತಿಯೊಬ್ಬನು ಯಾರು ಮುಲಾಜಿಲ್ಲದಂತಾನೆ ಅವನು ತನ್ನ ದೇಹದ ಮೂಲಕ ನಡೆಸಿರುವಂಥ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಪ್ರತಿಫಲವನ್ನು ಹೊಂದಿಕೊಳ್ಳೋದಕ್ಕಾಗಿ ಕ್ರಿಸ್ತನ ನ್ಯಾಯಾಸನದ ಮುಂದೆ ಕಾಣಿಸಿಕೊಳ್ಳಬೇಕು ಯಥಾಸ್ಥಿತಿಯಾಗಿ. ಈ ವಾಕ್ಯವನ್ನು ನಾವು ಬಹಳ ಸಾರಿ ಓದಿದಾಗ ನಮ್ಗೆ ಏನ್ ಅನ್ಸುತ್ತಂದ್ರೆ, ದೇವರ ನ್ಯಾಯ ತೀರ್ಪು ಅನ್ನೋದು ಸಾಮಾನ್ಯವಾಗಿ ಲೋಕದಲ್ಲಿರುವಂಥ ಜನಗಳಿಗೆ ನಡೀತದೆ ಅನ್ನುವಂಥ ಆಲೋಚನೆ ಬರುತ್ತೆ. ನಮ್ಮನ್ನ ಸ್ವಲ್ಪ ಮರೆ ಮಾಡಿಬಿಡುತ್ತೇವೆ ನಾವು. ಹೌದು, ಅವನು ಕುಡುಕುತನದಲ್ಲಿ ಇದ್ದ, ಅದಕ್ಕೆ ಅವನಿಗೆ ದೇವ್ರ ನ್ಯಾಯ ತೀರಿಸ್ತಾನೆ. ಅವನು ಸುಳ್ಳು ಹೇಳ್ತಾ ಇದ್ದ, ಮೋಸ ಮಾಡ್ತಾ ಇದ್ದ, ವ್ಯಭಿಚಾರದಲ್ಲಿದ್ದ, ಅದಕ್ಕಾಗಿ ಅವನಿಗೆ ದೇವ್ರ ನ್ಯಾಯ ತೀರಿಸ್ತಾನೆ. ನಾನು ಖಂಡಿತವಾಗಿ ದೇವರ ನಂಬಿದಾಗಿಂದಲೂ ಕೂಡ ದೇವರಿಗಾಗಿ ಬದುಕ್ತಾ ಇದ್ದೇನೆ, ನನಗೆ ಯಾವುದೇ ರೀತಿಯಾದಂಥ ಈ ನ್ಯಾಯ ತೀರ್ಪು ನನ್ನ ಮೇಲೆ ಬರೋದಿಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಅದನ್ನು ಸ್ವಲ್ಪ ಮರೆತು ಮಾತಾಡ್ತಾ ಇರ್ತೇವೆ. ಬಟ್ ವಾಕ್ಯದಲ್ಲಿ ಏನು ಹೇಳುತ್ತೆ, ಪ್ರತಿಯೊಬ್ಬನೂ ನಿಂತ್ಕೊಳ್ಳೇಬೇಕು. ಯಾಕೆ ಈ ವಾಕ್ಯವನ್ನು ಮುಂಚಿತವಾಗಿ ಓದಿಸಿದೆ ಅಂದ್ರೆ, 1ನೇ ಪೇತ್ರು 4ನೇ ಅಧ್ಯಾಯ 17ನೇ ವಚನದಲ್ಲಿ ಒಂದು ಮಾತು ಬರೆದಿದೆ. ನ್ಯಾಯ ವಿಚಾರಣೆಯ ಸಮಯ ಬಂದದೆ, ಆ ವಿಚಾರಣೆಯು ದೇವರ ಮನೆಯಲ್ಲಿಯೇ ಪ್ರಾರಂಭವಾಯಿತಲ್ಲ. ದೇವರ ಸಿಂಹಾಸನದ ಮುಂದೆ ನಾವು ಯಥಾಸ್ಥಿತಿಯಾಗಿ ಕಾಣಿಸಿಕೊಳ್ಳುವಂತ ಹಂಗಿನಲ್ಲಿದ್ದೇವೆ. ಯಾಕೆ? ನಮ್ಮ ದೇಹದ ಮೂಲಕ ಮಾಡಿರುವಂತಹ ಎಲ್ಲ ಕಾರ್ಯಗಳು, ಅವು ಒಳ್ಳೆಯದಕ್ಕಾಗಿರ್ಲಿ ಕೆಟ್ಟದಕ್ಕಾಗಿರ್ಲಿ, ಪ್ರತಿಫಲ ಹೊಂದೋದಕ್ಕಾಗಿ ಆತನ ಮುಂದೆ ನಾವು ಕಾಣಿಸಿಕೊಳ್ತೇವೆ. ಆತನು ನ್ಯಾಯ ತೀರ್ಪು ಶುರು ಮಾಡುವಾಗ ಎಲ್ಲಿಂದ ಶುರುವಾಗ್ತದಂತ ವಾಕ್ಯ ಹೇಳುತ್ತಂದ್ರೆ, ಅದು ದೇವರ ಮನೆಯಿಂದ.
ಇಲ್ಲಿಂದಲೇ ಶುರುವಾಗುತ್ತೆ ಅದು. ಈಗ ನ್ಯಾಯ ವಿಚಾರಣೆಯು ದೇವರ ಮನೆಯಿಂದ ಶುರುವಾಗುತ್ತಂದ್ರೆ ದೇವರ ಮನೆಯಲ್ಲಿ ಯಾರಿಂದ ಶುರುವಾಗುತ್ತೆ ಅದು? ಸಭೆಯಲ್ಲಿ ಸಾಮಾನ್ಯವಾಗಿ ಪ್ರಾಮುಖ್ಯವಾದಂಥ ವ್ಯಕ್ತಿ ಯಾರು? ದೇವರ ಪರಿಶುದ್ಧಾತ್ಮ ದೇವರು ಸಭೆಗೆ ಸೇವಕರುಗಳನ್ನ ಕುರುಬರನ್ನಾಗಿ ಆಯ್ಕೆ ಮಾಡಿರೋದಕ್ಕಾಗಿ ಸಾಮಾನ್ಯವಾಗಿ ಪಾಸ್ಟರ್ಸೇ. ಅಂದ್ರೆ ದೇವರ ಮನೆಯಲ್ಲಿ ನ್ಯಾಯ ತೀರ್ಪು ಶುರುವಾದ್ರೆ ಅದು ಶುರುವಾಗೋದು ಪಾಸ್ಟರ್ ಕಡೆಯಿಂದನೇ, ಸೇವಕರುಗಳ ಕಡೆಯಿಂದನೇ ಶುರುವಾಗುತ್ತೆ, ಅವರ ಕುಟುಂಬದ ಕಡೆಯಿಂದನೇ ಶುರುವಾಗುತ್ತೆ, ನಂತರ ವಿಶ್ವಾಸಿಗಳ ಕಡೆ ಹರಿದು ಬರುತ್ತೆ. ಈಗ ವಾಕ್ಯವನ್ನು ಹೇಳುವಂತ ನಾವು, ವಾಕ್ಯವನ್ನು ಕೇಳುವಂತ ನಾವುಗಳು ಭಯದಿಂದ ಬದುಕಬೇಕು. ಯಾಕಂದ್ರೆ ನ್ಯಾಯ ತೀರ್ಪು ದೇವರ ಮನೆಯಿಂದ ಶುರುವಾಗುತ್ತೆ. ಅದಕ್ಕಾಗಿ ವಾಕ್ಯ ಹೇಳುವಂತ ನಾನು ಖಂಡಿತವಾಗಿ ಆ ನ್ಯಾಯ ತೀರ್ಪು ಇಲ್ಲಿಂದ ಶುರುವಾದಾಗ ನಾನು ನಿಂತ್ಕೊಳ್ಳೋದಕ್ಕೆ ನಾನು ಸಮರ್ಥನಾಗಿದ್ದೇನಾ? ನನಗೆ ದೇವರು ಅನುಗ್ರಹಿಸಿರುವಂಥ ದೇವ ಮಕ್ಕಳಿಗೆ ಅಥವಾ ನನ್ನ ಕುರಿಗಳಂತಿರುವಂಥ ಈ ಮಂದೆಗೆ ನಾನು ಮಾದರಿಯಾಗಿದ್ದೇನಾ? ಅಥವಾ ಆ ಮಂದೆಯನ್ನ ದೇವರ ಮುಂದೆ ಯಥಾಸ್ಥಿತಿಯಾಗಿ ಸುಕ್ಕು, ಕಳಂಕ, ಮಚ್ಚೆ ಮತ್ತೊಂದು ಯಾವ ಪಾಪವಿಲ್ಲದಂತೆ ನಿಲ್ಲಿಸುವುದಕ್ಕೆ ನಾನು ನಡೆಸುವಂತಹ ಸಭೆ ಸಮರ್ಥವಾಗಿದ್ದೇನಾ? ದೇವರ ನ್ಯಾಯ ತೀರ್ಪಿನಲ್ಲಿ ಯಾರೂ ಮುಲಾಜೆ ಇಲ್ಲ. ವಾಕ್ಯದಲ್ಲಿ ಹೇಳ್ತವೆ, ಎಲ್ಲರೂ ಪ್ರತಿಯೊಬ್ಬನು ಪಾಸ್ಟರ್ಸ್ ಆಗಿರಲಿ, ಎವೆಂಜಲಿಸ್ಟ್ ಆಗಿರಲಿ, ಟೀಚರ್ಸ್ ಆಗಿರಲಿ, ಪ್ರೀಚರ್ಸ್ ಆಗಿರಲಿ, ಪ್ರಾಫೆಟ್ಸ್ ಆಗಿರಲಿ, ಯಾರೇ ಆಗಿರಲಿ, ವಿಶ್ವಾಸಿಗಳಾಗಿರಲಿ, ಪ್ರತಿಯೊಬ್ಬನು ಕೂಡ ತನ್ನ ತನ್ನ ದೇಹದ ಮೂಲಕ ನಡೆಸಿರುವಂತ ಏನೇ ಕಾರ್ಯವಾಗಿರಲಿ, ಅವು ವಾಕ್ಯವನ್ನು ಹಂಚುತ್ತಾ ಇದ್ದು ಕೂಡ ಭಯ ಇಲ್ಲದಂತೆ ಭಕ್ತಿ ಇಲ್ಲದಂತೆ ಬದುಕ್ತಾ ಇದ್ರೆ, ವಾಕ್ಯವನ್ನು ಕೇಳಿ ಕೂಡ ಭಯ ಇಲ್ಲದೆ ಭಕ್ತಿ ಇಲ್ಲದಂತೆ ಬದುಕ್ತಾ ಇದ್ರೆ, ಒಂದ್ ವೇಳೆ ನಮ್ಮ ಜೀವನದಲ್ಲಿ ಪಾಪವನ್ನ ಪರಿಶುದ್ಧತೆನ ಎರಡನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಯಾವಾಗ ನ್ಯಾಯ ತೀರ್ಪಾಗುತ್ತೋ ನೋಡೋಣ, ಅಷ್ಟೊತ್ತಿಗೆ ನಾನು ಕ್ಷಮಾಪಣೆ ಕೇಳಿ ದೇವರಲ್ಲಿ ಬಲ ಹೊಂದು ಬಿಡ್ತಾನಂತೇಳಿ ದೇವರು ಎಷ್ಟು ಸಾರಿ ಎಚ್ಚರಿಸಿದಾಗ್ಯೂ ಕೂಡ ಬೇಕಂತಾನೆ ಬೇಕಂತಾನೆ ಪಾಪ ಮಾಡ್ತಾ ಬರುವಂಥವ್ರಿಗೆ ದೇವರ ಆತ್ಮನು ಮಾತಾಡ್ತಾ ಇದ್ದಾನೆ. ಆ ನ್ಯಾಯ ತೀರ್ಪು ಆಲಯದಿಂದ ಶುರುವಾಗುವಾಗ, ದೇವರ ಮನೆಯಿಂದ ಶುರುವಾಗುವಾಗ, ಅನ್ಯ ಜನಗಳಿಗಾಗಿ ಅಲ್ಲ, ಅದು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ದೇವರ ವಾಕ್ಯವನ್ನು ಕೇಳಿದೆಯಾ ನೀನು, ನಿನ್ನ ಕೈಯಲ್ಲಿ ಸತ್ಯವೇದವಿದೆ.
ಎಷ್ಟು ನಾವು ಆತನ ವಾಕ್ಯಾನುಸಾರವಾಗಿ ನಡೆದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿದೆವು, ದೇವರಾತ್ಮನ ಸಹಾಯವನ್ನು ಕೋರಿಕೊಂಡೆವು, ಎಷ್ಟು ಸಾರಿ ಪ್ರಾರ್ಥಿಸಿ ದೇವರೇ ನಾನು ನಿನಗಾಗಿ ಜೀವಿಸ್ತೇನೆ ಅಂತೇಳಿ ತೀರ್ಮಾನ ಮಾಡಿದೆವು ಅನ್ನುವಂಥದ್ದು ಪ್ರಾಮುಖ್ಯತೆ. ಇತ್ತೀಚಿನ ಸಭೆಗಳಲ್ಲಿ ಏನು ಸಮಸ್ಯೆ ಅಂದರೆ ಭಯ ಇಲ್ಲ, ಭಕ್ತಿ ಇಲ್ಲ. ನ್ಯಾಯ ತೀರ್ಪಿನ ಭಯವೇ ಇಲ್ಲ, ಭಕ್ತಿನೇ ಇಲ್ಲ. ಅದಕ್ಕಾಗಿ ದೇವರಾತ್ಮ ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ. ಆ ನ್ಯಾಯ ತೀರ್ಪು ಅನ್ನೋದು ದೇವರ ಮನೆಯಿಂದ ಶುರುವಾಗುತ್ತೆ. ಇನ್ನು ಮುಂದೆ ದೇವರ ಆಲಯದಲ್ಲಿ ನಾವು ಮಾಡೋ ಪ್ರತಿಯೊಂದು ಕೆಲಸಗಳನ್ನು, ದೇವರ ಸೇವೆಯಲ್ಲಿ ಮಾಡುವಂಥ ಪ್ರತಿಯೊಂದು ಕೆಲಸಗಳನ್ನು ಪರಿಶುದ್ಧತೆಯಿಂದ ಮಾಡೋಣ. ನಮ್ಮನ್ನು ನೋಡುವಂಥ ಒಬ್ಬ ದೇವರಿದ್ದಾನೆ, ಆತ ನೋಡ್ತಾನೆ, ಖಂಡಿತವಾಗಿ ನಮ್ಮನ್ನು ಲೆಕ್ಕ ಕೇಳ್ತಾನೆ. ಅದಕ್ಕಾಗಿ ದೇವರಾತ್ಮ ನಮ್ಮ ಜೊತೆ ಮಾತಾಡೋ ಮಾತೇನು ಅಂದರೆ, ಒಂದು ದಿನ ನಾವು ದೇವರ ಮುಂದೆ ಸಂಪೂರ್ಣವಾಗಿ ಲೆಕ್ಕ ಒಪ್ಪಿಸುವುದಕ್ಕಾಗಿ ನಿಂತುಕೊಳ್ತೇವೆ. ಆ ನ್ಯಾಯ ವಿಚಾರಣೆ ಅನ್ನುವಂಥದ್ದು ದೇವರ ಮಂದಿರದಿಂದನೇ ಶುರುವಾಗುತ್ತೆ. ಅದಕ್ಕಾಗಿ ನಾವು ಈ ದೇಹದ ಮುಖಾಂತರ ಏನೆಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಇನ್ನು ಮುಂದೆ ತುಂಬ ಜಾಗರೂಕತೆಯಿಂದ ಪರಿಶುದ್ಧತೆಯಿಂದ ಜೀವಿಸುವುದಕ್ಕೆ ಪ್ರಯತ್ನ ಮಾಡೋಣ. ಹಾಗೆ ಜೀವಿಸಿ ಒಳ್ಳೆಯದನ್ನೇ ಮಾಡಿ ದೇವರಿಂದ ಬಹುಮಾನಗಳನ್ನು ಹೊಂದುವಂಥ ಶ್ರೇಷ್ಠ ಕೃಪೆ ದೇವರು ನಮ್ಗೆ ಅನುಗ್ರಹಿಸಲಿ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.